ನಾವೇನು ಬೀಚ್ನಾಗರ ಹೋಗೋರಲ್ಲ, ಒಳಗರ ಹೋಗೋರಲ್ಲ. ಕಾರ್ಯಕ್ರಮ ಮಾಡಿದ್ವೇನ ಬಂದ್ವೇನ, ನಮ್ಮ ಸರ್ ಫುಲ್ ಎಂಜಾಯ್ಮೆಂಟ್ ರೀ.
Full.
ಆ ಸಸ್ತಾದಾಗ ಮಸ್ತ್ ಮಾಲ್ ತಗೊಂಡ್ ಏನೈತಿ.
Thank you. Okay, thank you so much, ಧನ್ಯವಾದಗಳು. ಈ ಒಂದು ಕಲಾ ಯಾರಿಗೂ ಬರೋದಿಲ್ಲ ಸರ್. ಜನರು ಮಾತಾಡಿಸ್ತಾ, ಜನರು ನಗಿಸ್ತಾ ಬರುವಂತ ಒಬ್ಬ ಹೆಮ್ಮೆಯ ಕಲಾವಿದ ಅಂದ್ರೆ ಮೈಲಾರಿ. ಮ್ಯೂಸಿಕ್ ಮೈಲಾರಿ ಟ್ರೆಂಡಿಂಗ್ ಸ್ಟಾರ್, ಚಿಕ್ಕ ವಯಸ್ಸಿನ ದೊಡ್ಡ ಸಾಧನೆ. ಈ ನಗುಮುಖದ ಕಲಾವಿದ ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ.
ಹಾ, thank you, thank you so much. ಸಾಕ್ ಬಿಡ್ರಿ, ಮನೆಗೆ ಹೋಗೋ ಟೈಮ್ ಆಗೈತಿ.
ಮೈಲಾರಣ್ಣ, ಆ, ತುಂಬಾ ಧನ್ಯವಾದಗಳು ಗುರುಗಳಿಗೆ, ಬಹಳ ಸುಂದರವಾದಂತಹ ಅಭಿನಯವನ್ನು ನೋಡಿದ್ರಿ. ಆ ಮೈಲಾರಣ್ಣ, ನಿನ್ನ ವಿಚಾರದೊಳಗ ಹುಡುಗಿಯಾರು ಪ್ರೀತಿ ಒಳಗ ಮೋಸ ಮಾಡ್ತಾರ ಅನ್ನೋದು ಸತ್ಯನ?
ಅವ್ರು ಮೋಸ ಮಾಡ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು. ಹೌದಿಲ್ಲ ಅನ್ಕೊಳ್ರೆ, ಕರೆ ಐತಿಲ್ಲ ಮತ್ತ.
ಲಕ್ಷ್ಮಿ ಏನೋ ಎಲ್ಲ ತಳನ ನಿನ್ ಬಗ್ಗೆ.
ಅವನವನ್ ಅದಕ್ಕೇನ ಗೊತ್ತೈತಿ, ಮುಳ್ಳು ತುಳ್ದವಂಗ ಗೊತ್ತು ನೋವೇನು ಅನ್ನೋದು, ಲವ್ ಮಾಡಿದವಂಗ ಗೊತ್ತು ತ್ರಾಸ ಏನು ಅನ್ನೋದು.
ಆಕ್ಚುಲಿ ನಾವು ಮೋಸ ಮಾಡಂಗಿಲ್ಲ, ನಾವು ತಂದೆ ತಾಯಿ ಮಾತ್ ಕೇಳ್ತೀವಿ. ನಾವು ಹೆಣ್ಮಕ್ಳು ಹೆಣ್ಮಕ್ಳು ಕೇಳ ಹೌದಿಲ್ಲ?
ಏನ ನಿನ್ನ ಅಲ್ಲ, ಏನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಬೂಟ್
ಹಾ, ನಮ್ ತಂದೆ ತಾಯಿ ಮಾತ್ ಕೇಳ್ತೀವಿ ನಾವು ಯಾವತ್ತು. ನಾವ್ ಎದ್ರಾಗೂ ಕಮ್ಮಿ ಇಲ್ಲ, ನಾವ್ ಎದ್ರಾಗೂ ಕಮ್ಮಿ ಇಲ್ಲ.
ಎದ್ರಾಗ ಬಿಟ್ಟಿರಿ? ಸೈಕಲ್ ಹೊಡಿತೀರಿ, ಕಾರ್ ಹೊಡಿತೀರಿ, ಫ್ಯಾಕ್ಟ್ರಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಹೊಡಿತೀವಿ, ಕಾರ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ. ಏ ಇಲ್ಲ,
ಹೌದಿಲ್ಲ ಅಣ್ಣ?
ಏ ಇಲ್ಲ, ನಾವೆಲ್ಲ
ಮೊದಲ ಅಲ್ಲ, ಮೊದಲ್ ನೂರ ಇಪ್ಪತ್ತು ರೂಪಾಯಿ ಇತ್ತು ಬೀರ್. ಇವ್ರ ಅವ್ರ ಇವ್ರು ಚಾಲೂ ಮಾಡಿಂದ ಏಳ್ನೂರ ಮೂವತ್ತು ರೂಪಾಯಿ ಆಗೈತಿ ಈಗ.
ಏ ಇಲ್ಲಪ್ಪ, ನಾವು ನಾವು ಬಾಳ್ ಡೀಸೆಂಟ್ ಹೆಣ್ಮಕ್ಳು, ನಾವು ಆತರ ಎಲ್ಲ ಮಾಡಂಗಿಲ್ಲ ನಾವು. ಹಾ,
ನೋಡಾಕ ಡೀಸೆಂಟ್ ಅವ, ಒಳಗೆ ಎಷ್ಟು ಮಂದಿ ಕೊಂದಿರ ಯಾವ ಮಗ್ ಗೊತ್ತೈತದ.
ಎರಡ್ನೂರ ಮೂವತ್ತು ರೂಪಾಯಿ ಕರೆಕ್ಟ್ ರೇಟ್ ಹೇಳ್ತೇನೆ ನಾನು, ನಿನಗೆ ಹೆಂಗ್ ಗೊತ್ತ?
ನಮ್ಮ ಮೊನ್ನೆ ದೋಸ್ತಗೆ ತಂದು ಕೊಟ್ಟಿದ್ದೇನ್ರಿ ನಾ.
ಯಾಕೆ ಸುಳ್ಳು ಹೇಳ್ತೇವ ಅಣ್ಣ?
ನಾ ಅಂತೂ ಕುಡ್ದಿಲ್ಲ. ಕುಡಿಯ ಕುಡಿ ಯಾರು ನೋಡೋಣ, ನಾ ಅಂತೂ ಕುಡಿಯಂಗಿಲ್ಲ, ಕುಡಿಯೋರನ್ನ ಬ್ಯಾಡ ಅನ್ನಂಗಿಲ್ಲ. ಹಾ, ಬೇಕಾದಟ್ಟು ಕುಡ್ರಿ, ನಿಮ್ ರೊಕ್ಕ ನಿಮ್ಮ ಮಾತ.
ಗೊತ್ತೈತಿ ಗೊತ್ತೈತಿ, ಬಿಲ್ಡಪ್ ಕೊಡಕ್ ಏನಾಗ್ತೈತಿ.
ಏಯ್, ಐವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹಾ, ಸಂಧ್ಯಾಗ ಹೋಗಿ ಮಾಡಿರ್ಬೇಕು. ಹಲೋ,
ಎಷ್ಟೊತ್ತನ ಮಾತಾಡಬಾರ್ದಂಗ ಸುಮ್ಮಿದ್ದೆ, ಏನ ತೌಡು ತಗಸೋಬೇ ನಾನು ಗುಡ್ನಿ.
ಐದ್ ಸಾವಿರ ಶಾಂಪು ಹಚ್ಕೊಳಕ್ಕೆ ನಾವು ಹಿಂಗ ಮಾಡ್ತೀವಿ.
ಆ ಎಟ್ಟ ಎಟ್ಟ
ಇನ್ನ ಇನ್ನ ಐದ್ ಸಾವಿರ ರೂಪಾಯಿ ಶಾಂಪು ಹಚ್ತೀವಿ ನಾವು.
ನೋಡ್ರಿ, ವಿಚಾರ ಮಾಡ್ರಿ ಅಣ್ಣ. ಐ ಐದೈದು ಸಾವಿರ ರೂಪಾಯಿ ಶಾಂಪು ಹಚ್ತಾರ, ಎಟ್ಟ ಹದಿಗೆಟ್ಟಿರ್ಬೋದು ಇವ್ರ ತಲಿ.
ನಾವು ಅಷ್ಟು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳ್ದೆ.
ಯಾವ ಬ್ರ್ಯಾಂಡ್ ಅಲ್ಲಪ್ಪಿ ಅದ, ಏನೇನ ಕೋಡಿ.
ಹಾ, ಮತ್ತೆ
ಆ
ಸುಮ್ಮ ಒಂದ್ ರೂಪಾಯಿ ಶಾಂಪು ಹೇಳಿ ಮರ್ಯಾದೆ ಉಳಿಸ್ಕೊಳ್ತಿದ್ದೀವ
ಹಾ, ಐದೈದು ಸಾವಿರ ರೂಪಾಯಿ ಶಾಂಪು ಹಚ್ತಾಳಂತ.
ಅಣ್ಣ. ಒಂದ್ ಲಕ್ಷದ ನಲ್ವತ್ ಸಾವಿರ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅದು. ಒಂದ್ ಲಕ್ಷದ ನಲ್ವತ್ ಸಾವಿರ ರೂಪಾಯಿ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಹೌದು,
ಅದೇ ಒಂದ್ ಲಕ್ಷದ ನಲ್ವತ್ ಸಾವಿರ ಇಂತ ಹುಡುಗಿಯರ ಕೈಯಾಗ ಕೊಟ್ರೆ ಮೊಬೈಲ್
ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಅಯ್ಯೋ ಕೋಡಗಳೇ, ನಿಮ್ಗೆ ಉದ್ಧಾರ ಮಾಡ್ತೀವ, ಹೆಂಗ್ ಯಾಕೆ ಮಾಡ್ತೀರಿ ನೀವು?
ಏ ಅಪ್ಪಿ,
ಹೇಳ ಕೆಟ್ಟದ್ದು ಒಳ್ಳೇದ್ ಹೇಳ್ಕೊಡೋರು ನಾವ ನಾವು ನಾವು
ಯಾರು ನೀವ? ನೀ ಹೇಳ್ಕೊಟ್ಟು ಹೇಳ್ಕೊಟ್ಟು ಹೇಳ್ಕೊಟ್ಟ ನಮ್ಮ ಹುಡುಗರು ಸಂಸಾರ ಜೀವನ ಹಾಳಾಗಿ ಹತ್ತಿ ಬಿತ್ತಿಗೆ ಒಟ್ರು.
ನೀವು ಹುಡುಗರು ಹೆಂಗ ಅದಾರ ಅಂತ ಹೇಳೇನ?
ಹಾ
ಹಾ, ಯಾರ್ಯಾರ ಬರತೀರೋ
ಏಯ್ ಪಾಳೆ ಹೆಚ್ಚಿಗೆ ವಿಚಾರ ಮೊದಲ ಒಟ್ಟು ಆಗಿಲ್ಲಿದ್ದ ಬರಿಗಟ್ ಗೊತ್ತಾವು. ಯಾರ್ಯಾರು ಬರ್ತೀರಂದ್ರೆ ಇವ್ರು ಯಾರು ತಡಿದಿಲ್ಲ ಮತ್ತ. ಇಲ್ಲಿ ತನ ಬಂದ್ರೆ ಇನ್ ಇಲ್ಲಿ ಬಿಡುದಿಲ್ಲ ಮತ್ತ.
ನಾವ್ ಸ್ವಲ್ಪ ಕೇಳಲ್ಲ, ಸ್ವಲ್ಪ ಕೇಳಿ ಹೇಳ್ತೀನಿ ನಾನು.
ನನಗ ಗ್ಯಾಪ್ ಬಿಡಬೇಡ, ಆಗಿ ಬರೋದಿಲ್ಲ.
ಹೌದನ? ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಅದ ನೋಡವ, ಅದ ನಿನ್ನ ಪರ್ಸನಲ್ ಯಾರ್ಯಾರು ಬಂದು ಹೊಕ್ಕಾರ ನನಗೇನ್ ಗೊತ್ತ?
ನಾ ಹೇಳತ್ತಿದ್ದು ನಿಮ್ ನಿಮ್ ಮ್ಯಾಲ ಒಂದ್ ಚಂದನ್ ಕವನ ಬರ್ದಿನ ಅಂತ ಹೇಳತ್ತಿ.
ಹಾ ಹಾ ಹಂಗಾರ ಹೇಳ ನಿನ್ನ ಕೋಡಿ ನಿನ್ನ ಹ್ಯಾಗದ ನೋಡಿ ಅವನ ಅವನ ಬರಡ ಅವನ ಅವನ ಬರಡೋಲ್ ಜಾತ್ರೆ ತುಂಬಾ ಮಾರಾಕ ಆಗ್ಯಾಳ.
ಹಾ, ನಮ್ಮ ಅಪ್ಪ ನಮ್ಮ ಅಪ್ಪನ ಏ ಹೆಂಗ್ ಕಾಣತಿದ್ರು ಅಣ್ಣಗಳ?
ಸೇಮ್ ನೀರಾಗ ಎಮ್ಮಿ ಬಿದ್ದು ಬಂದು ನಿಂತಿರುತ್ತಲ್ಲ.
ಏ ಸೋಮೇರ್, ನಮ್ ಹೆಣ್ಮಕ್ಳು ಹೇಳ್ತಾರ. ಹಾ, ಲೇಸ್ ಬ್ಯಾಂಡ್ ಬಾಂಡ್ ಬಾಂಡ್.
ಅದ ಅದ ಬಾಂಡ ನಿನ್ನವನ ನೀ ಬಾಂಡ್ ಆದ್ರ ನಾವು ಬ್ರ್ಯಾಂಡ್.
ಹಾ, ಬಾಂಡ್.
ಅಯ್ಯೋ ನಿನ್ನ.
ಹಾ, ನಮ್ಮ ಅಪ್ ಹೌದು, ಯಾರ್ಯಾರ ಹೋಗುತ್ತೀರೋ?
ಹಾ ಹೇಳ, ಯಾರ್ಯಾರು ಬರ್ತೀರ? ಮನಿಗೆ ಬರ್ಬೇಕ ಹೊಲಕ್ ಬರ್ಬೇಕ? ಏನು ಮತ್ ಶೆಟ್ಟಿಗೆ ಬರ್ಬೇಕ?
ನಮ್ಮ ಅಪ್ಪ ಬರ್ತಾನ ಕೇಳು ಮುಂದ.
ಹಾ ಅವ ಅದಕ್ ಮತ್ ಬಗ್ಗಾಕ್ ಬರ್ತಾನ?
ಆ ಬಂದ ಸೆಡ್ಡಿಗೆ ಬಂದ್ ಬಾ ಅಂತ ಹೇಳ, ಅವ್ ಬಂದ್ ಹೇಳ್ತಾನ.
ಹಾ ಓಕೆ ಹೇಳ, ಯಾರ್ಯಾರು ಬರ್ತೀರ?
ಹಾ, ನೀವು ಯಾರ್ಯಾರ ಹೋಗುತ್ತೀರೋ?
ಯಾರ ಸೊಳ ಮಗ್ ಗೊತ್ತೈತ?
ನನ್ನ ಮುಂದ ಹಾಡಕ್ ಬಿಡು, ನನ್ನ ಮುಂದ ಸಾಂಗ್ ಹಾಡಕ್
ಹಾ ಏ ಏನ
ಓಕೆ, ತುಂಬಾ ಧನ್ಯವಾದಗಳು ಲಕ್ಷ್ಮಿ ಮೇಡಮ್.
ಏ ಸರ, ಏ ಪೂರ್ತಿ ಮುಗಿಸ್ಬೇಕ್ರಿ ಅದನ್ನ, ನಾ ಬಿಡು ಮಗನ ಅಲ್ಲ.
ಅದಕ್ಕೆ ಪಕ್ಕ ಕನ್ನಡ ಬರಂಗಿಲ್ಲ ಬಿಡು, ಅದ ಹೊಡಿಸಿಟ್ಟಿವತ್ತು.
ಏ ಬಾಯ್ ಮಾನ್ಯ ಅನಾಹುತ ಮದುವೆಗೆ ಹೇಳ್ಯಾಳ ಆಡ್ರಿ.
ಮುಂದೆ ಹೇಳ್ತೀನಿ, ಕೇಳು ಕೇಳು.
ಹಾ ಏನ? ಹಾ ಹೇಳು, ಹೇಳುವಂತವಳಾಗು.
ಹಾ ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹೆಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಹಾ ಆಹಾ ಹಾ ಹೌದು ಅಪ್ಪಿ, ಹುಡುಗಿಯರಾದ್ರ ಹುಡುಗರು ಕೂಡ ನಿಯತ್ತಿದ್ದಿದ್ರ ನಾವ್ಯಾಕ ದಾರಿ ಬಿಟ್ಟು ದಾರಿ ತುಳಿತಿದ್ವಿ?
ಹಾ, ಇಲ್ಲಿ ಕೇಳು, ನಾವು ನಿಯತ್ತಾಗೆ ಇರ್ತೀವಿ.
ಅದಿಲ್ಲ ಅಂದ್ಬಿಡ್ರೆ. ಹಾ
ನೀವು ಸೈಡ್ ಸೈಡ್ ಏನ್ ಮೇಂಟೈನ್ ಮಾಡ್ತೀವಿ ನೋಡಿ. ನೀವು ಚಂದ ಇದ್ರೇನು ಚಂದ ಇರ್ಲಿಲ್ಲ ಅಂದ್ರೆ ನೀವು ಮಾಡೋರ ನೀವು.
ಅಂದ್ರ ನಾವು ನಿಯತ್ತಿಲ್ಲ. ಮೊನ್ನೆ ಕಾರ್ ತೊಂದಿಲ್ಲ, ಏಟು ಕೊಟ್ಟಿ?
ಆ ಅದು ಆ ಏಳು ಏಳು.
ಬರ್ಲಿ, ಏಳು ಲಕ್ಷ ರೂಪಾಯಿ ಕಾರ್ ಕೊಟ್ಟಾಳ ಅಂದ್ರೆ ಎಷ್ಟು ಹುಡುಗರು ಮನೆ ಮುರಿದಿರ್ಬೇಕು.
ಏ ಇಲ್ಲ, ನಾ ದುಡ್ಡು ತಗೊಂಡಿದ್ನ.
ಅವಿ ನೀ ಬಾಳ ದೊಡ್ಡದಿದ್ ನೋಡಿನ, ಇರ್ಲಿ ಬಿಡ.
ಹಾ
ನಿನ್ನ ಕಾರಿಗೆ ಗಾಲಿ ಎಸದವು,
ನಾಲ್ಕು
ಎಕ್ಸ್ಟ್ರಾ ಏನೈತಿ?
ಏನದ? ಹಾ, ಸ್ಟೆಪ್ನಿ.
ಸ್ಟೆಪ್ನಿ ಎದಕ್ ಕೊಟ್ರ?
ಒಂದು ಪಂಚರ್ ಆದ್ರೆ ಇನ್ನೊಂದು ಸ್ಟೆಪ್ನಿಗಂತ ಹಾಕಕ.
ಅಂದ್ರೆ ಇವತ್ ನೀ ಬಿಜಾಪುರದಿಂದ ಬರಡೋಲ ಕಾರ್ಯಕ್ರಮಕ್ಕೆ ಬರಾಕತ್ತಿದ್ದಿ, ದಾರ್ಯಾಗ ನಿಂದ ಟಾಪ್ ಬಂತ ಅಂದ್ರ ಕಾರಿನ ಗಾಲಿ. ಹಾ, ಕಾರಿನ ಹಾ ಪಂಚರ್ ಆದ್ರೆ ಸ್ಟೆಪ್ನಿ ಹಾಕೊಂಡು ಹೊಳ್ಳಿ ಮತ್ತ
ಹಂಗ ಹೇಳಲ್ಲ ಮತ್ತ, ಪಂಚರ್ ಆತ ಪಂಚರ್. ಹಾ, ಅದು ಗಾಲಿ ಹೊಸದ್ ಹಾಕೊಂಡು ಹೋಗ್ತೀವಿ. ಹ್ಮ್
ನೋಡ್ರಿ, ವಿಚಾರ ಮಾಡ್ರಿ ಅನ್ಕೊಡ್ರಿ.
ಹಾ
ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತೊಂದಳ.
ಹೌದು ಹೌದು.
ಏಳು ಲಕ್ಷ ರೂಪಾಯಿ ಕೊಟ್ಟ ಕಾರ್ ತೊಗೊಂಡ್ರು ಕಾರಿನ ಗಾಲಿ ಮ್ಯಾಲ ನಂಬಿಕಿಲ್ಲ, ಡಿಕ್ಕಿ ಆಗಿ ಸ್ಟೆಪ್ನಿ ಇಟ್ಕೊಂಡು ಊರ್ ಊರ್ ತಿರುಗುತ್ತಾಳ. ಏನ ಜೀವನ ಪರ್ಯಂತ ನಮ್ಮ ಒಬ್ಬವನು ಕೂಡ ಈ ಒಬ್ಬಕ್ಕೆ ನಿಯತ್ತಾಗಿರ್ತಾಳ ಅನ್ನೋ ಗ್ಯಾರಂಟಿ ಏನೈತನ? ಅದಕ್ಕ ನಾವು ಊರಿಗೆ ಒಂದೊಂದ
ಹಾ
ಏ ಒಡದ್ ಹೇಳ, ಏ ನಿನ್ನ ಬಂದ್ಯಾ?
ಅಕ್ಕಗಳ.
ದಯವಿಟ್ಟು ಇದು ವಿಡಿಯೋ ಮಾಡಿದ್ರೆ ನನಗೆ ಸೆಂಡ್ ಮಾಡ್ರಿ, ವೈನಿ ಕಳಿಸ್ಬೇಕು ನಾವು ಮನ್ಯಾಗ.
ಏ ಅವ್ರ ಅಪ್ಪ ಕಳ್ಸ್ರಿ ಗುರುಗಳ ನೀವು.
ಹಿಂಗತಿ ಎಲ್ಲ ಒಳಗೆ ನಿನ್ನ ಕಷ್ಟ ಏನೋ ನನಗೆ ಗೊತ್ತೈತಿ.
ನಾಳೆಗೆ ಇನ್ನೊಂದ್ ತರ್ತೀನ.
ಓ
ನಾವು ಮನಸ್ಸು ಮಾಡಿದ್ರೆ ಅವನವನು ಇಂಥವ್ ಹತ್ತ ತಗೊಂಬಂದು ಮನ್ಯಾಗ ಇಟ್ಕೊಂಡು ಸಾಕಷ್ಟು ತಾಕತ್ತ ಭಗವಂತ ನಮಗ್ ಕೊಟ್ಟಾನ.
ಅಣ್ಣ, ನೀನು ವಿಚಾರದೊಳಗ
ಆದ್ರ ಒಂದ್ ಮಾತು ಹೇಳ್ತೀನಿ ದೋಸ್ತ್ರ, ನೆನಪಿಟ್ಕೋರಿ.
ಹಾ
ನಾವು ಮನಸ್ಸು ಮಾಡಿದ್ರೆ ಇವ್ ನಾವು ಈ ಕಿಲ್ಲ ಅಂದ್ರೆ ಇವ್ರ ತಂಗಿನಾರ ತೊಗೊಂಬರ್ತೀವಿ. ಇವ್ರ ಸಂಬಂಧ ಮೂರು ದಿನದ ಪ್ರೀತಿ ಸಂಬಂಧ ನಿಮ್ಮ ಜೀವ ನೀವು ಕಳ್ಕೊಂಡ್ರೆ ಅಂದ್ರೆ ಹಡದ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗಂಗಿಲ್ಲ ಅನ್ಕೊಡ್ರಿ.
ಕಂಪರ
ಹಡದ ತಂದೆ ತಾಯಿಗೋಸ್ಕರ ಪ್ರೀತಿ ಮಾಡ್ರಿ, ಹಡದ ತಂದೆ ತಾಯಿ ಸಂಬಂಧ ಜೀವನ ಮಾಡ್ರಿ. ಇವ್ರೇನ್ರಿ ಮೂರು ದಿನ ಕಿರುವಾರ ಹೋಗುವಾರ. ಮತ್ತ ನನ್ನ ಬಾಯಿ ಐತಿ ಸುಮಾರಿನ ಮತ್ತ
ಮನುಷ್ಯನ ಸಾಧನೆ, ಮನುಷ್ಯನ ಸಾಧನೆ ಅನ್ನೋದು ಯಾವ ರೀತಿ ಇರ್ಬೇಕಣ್ಣ?
ಒಂದ್ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕ್ರಿ ಸರ.
ಹಾ ಹಾ ಯಾವಾಗ ಬರ್ಬೇಕು?
ಅದು ಯಾವಾಗ? ಒಂದ್ ನಮ್ಮ ಸಾಧನೆ ನೋಡಿ ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕ್ರಿ.
ಶಬಾಷ್, ಬರ್ಲಿ ಜೋರಾದ ಚಪ್ಪಾಳೆ.
ಅದನ್ ಬಿಟ್ಟ ಈ ಬುಬ್ಣ್ಯಾರ ಸಂಬಂಧ ನೀರ್ ತರ್ಸೋದು ನನಗ ಆಗಿ ಬರೋದಿಲ್ರಿ.
ಇನ್ನೊಂದು ಮಾತು ನಾನು ಹೇಳ್ತೀನಿ, ಮೈಲಾರಣ್ಣನ janapada_geete ಯಾವ ರೀತಿ ಇರ್ತಾವಂದ್ರ, ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಒಂದು ಕಾರ್ಯಕ್ರಮ ದೂರ ನಿಂತು ನೋಡುವಾಗ ಆಕಿನ ಮಕ್ಕಳು ಮೈಲಾರಣ್ಣ ನೋಡಿ ಅನ್ಬೇಕು ದೂರದಿಂದ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ತು ನೋಡತ್ತೆ.
ಮಾಮಿ ಅವನ್ ಗೊತ್ತಿಲ್ರಿ ಮೊದಲ್ ಆಗಿದ್ನಿ ಅನ್ನೋದು. ಆ ಬಹಳ ಖುಷಿ ಆತ್ ಸರ.
ಓಕೆ, ಸುಮ್ಮನೆ ತಮಾಷೆಗೋಸ್ಕರ.
ಇನ್ನ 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 ಎರಡು ಮೂರು ದಿನದೊಳಗೆ ಇನ್ನೊಂದು ಸಾಂಗ್ ಲಾಂಚ್ ಹಾಕದ್ರಿ.
ಹೌದಾ ಅಣ್ಣಾಜಿ? ಯಾವ್ದು ಹೇಳ್ಬೇಕು?
ಮ್ಯೂಸಿಕ್ ಮೈಲಾರಿ ಚಾನಲ್ ನೋಡ್ರಿ, ನಾ ಒಳ್ಳೆ janapada_geete. ಎರಡ್ ಲೈನ್ ಹೇಳ್ರಿ ಏನ್ರಿ ನಾ ಏನು ಮತ್ತೆ ಅವಾಗ ಕೇಳ್ತೀರಿ.
ಏ ಹೇಳ ಅಣ್ಣಾಜಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ ಗೆಳತೆವ್ವ ಮರಳಿ ಬರಬ್ಯಾಡ.
ಸೂಪರ್ ಅಣ್ಣಾಜಿ.
ತುಂಬಿದ ಹೊಳಿಯಾಗ ಕೈಕಾಲ ಕಟಗೊಂಡ ಬಿದ್ದ ಸಾಯ್ತಾನ, ಹೊಸ ಮಾಲಗಿತ್ಯಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ. ಆ ಸಾಂಗ್ ಕೇಳ್ರಿ ಪೂರ ಹೇಳ್ತೀರಿ ನೀವು, ಯಾಕಂದ್ರ ನನ್ನ ಜೀವನದ ಸಾಹಿತ್ಯ ಅದ್ರಾಗ ಐತಿ.
ಹೌದಾ?
Thank you ಅಣ್ಣ, thank you so much. ಈಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ. ಏ ಬಾಬೆ ಲಕ್ಷ್ಮಣ
Jumping song. Okay.
Sound.